ವೈದ್ಯರ ಎಡವಟ್ಟು, ಹೊಟ್ಟೆಯಲ್ಲಿ ಮಗು ಸಾವು. ಗುಟ್ಟಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯರ ವಿರುದ್ಧ ಕೋಡಿಹಳ್ಳಿ ಗ್ರಾಮಸ್ಥರ ಆಕ್ರೋಶ. ಕೆಜಿಎಫ್ ತಾಲೂಕಿನ ಗುಟ್ಟಹಳ್ಳಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರ ಎಡವಟ್ಟಿನಿಂದ ಗಂಡು ಮಗು ತಾಯಿಯ ಹೊಟ್ಟೆಯಲ್ಲಿಯೇ ಮೃತಪಟ್ಟಿದ್ದು, ಮಗುವಿನ ಪೋಷಕರು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಜಿಎಫ್ ತಾಲೂಕಿನ ಗುಟ್ಟಹಳ್ಳಿ ಬಂಗಾರು ತಿರುಪತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೋಡಿಹಳ್ಳಿ ಗ್ರಾಮದ ರೂಪಾ ಬಾಬು ದಂಪತಿಗಳು ಪರಿಶೀಲನೆಗಾಗಿ ಆಸ್ಪತ್ರೆಗೆ ಭೇಟಿ ನೀಡಿದ್ದು, ಆಸ್ಪತ್ರೆಯ ನರ್ಸ್ ಹಾಗೂ ಆಶಾ ಕಾರ್ಯಕರ್ತೆಯರ ಎಡವಟ್ಟಿನಿಂದ ಗರ್ಭಿಣಿ ರೂಪಾ ಅವರ ಹೊಟ್ಟೆಯಲ್ಲಿ ಗಂಡು ಮಗು ಸಾವಿಗೆ ಕಾರಣ ಎಂದು ಮಗುವಿನ ತಂದೆ ಬಾಬು ಆರೋಪಿಸಿದ್ದಾರೆ. ಕೋಡಿಹಳ್ಳಿ ಗ್ರಾಮದ ದಂಪತಿಗಳಾದ ರೂಪಾ ಬಾಬು ಅವರು ಆಶಾ ಕಾರ್ಯಕರ್ತೆಯ ಒತ್ತಾಯದ ಮೇರೆಗೆ ಪರಿಶೀಲನೆಗಾಗಿ ಶುಕ್ರವಾರ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ್ದು, ಆಸ್ಪತ್ರೆಯಲ್ಲಿ ಆಶಾ ಕಾರ್ಯಕರ್ತೆ ಗೀತಮ್ಮ ಹಾಗೂ ನರ್ಸ್ ರೀತಿಕಾ ಇಬ್ಬರು ಹೆರಿಗೆಯ ದಿನಾಂಕ ಮುನ್ನವೇ ಹೆರಿಗೆಯನ್ನು ಮಾಡಿಸಲು ಯತ್ನಿಸಿದ್ದು, ಹೆರಿಗೆ ಮಾಡಿಸುವ ಸಲುವಾಗಿ ಆಶಾ ಕಾರ್ಯಕರ್ತೆ ಹಾಗೂ ನರ್ಸ್ ಪ್ರಯತ್ನದಲ್ಲಿ ಗರ್ಭಿಣಿ ಮಹಿಳೆಗೆ ಇಲ್ಲಸಲ್ಲದ ಹಿಂಸೆ ನೀಡಿರುವುದಾಗಿ ಕುಟುಂಬಸ್ಥರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂದೆ ಮಗುವನ್ನು ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ.
ಅಲ್ಲ, ಏನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ
ಮತ್ತೆ ಇಂಜೆಕ್ಷನ್ ಕೊಡ್ತೀರಾ
ನಾನು
ನೀವು?
ಇದ್ ಮಾಡಿದಾರಪ್ಪ.
ಇಂಜೆಕ್ಷನ್ ಏನು ಕೊಟ್ಟಿಲ್ಲ ಅಣ್ಣ
ಕೈ
ಅಲ್ಲ, ನೀವೇನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ?
ಮಗುಗೆ.
ಜಾಸ್ತಿ
ಅವ್ರು ಕರ್ಕೊಂಡು ಹೋಗೋದಕ್ಕೆ ಅವ್ರು ಬಂದ್ರಲ್ವಾ, 1, 1:30 ಆಟೋ ಕರ್ಕೊಂಡ್ ಬಂದ್ರಲ್ವಾ, ನೀವ್ ಯಾಕೆ ಕಳ್ಸಿಲ್ಲ ಆಟೋನ?
ಅಣ್ಣ, ಪೊಸಿಷನ್ ಎಲ್ಲ ಚೆನ್ನಾಗಿದೆ, ವೆಯ್ಟ್ ಮಾಡಿನ ಹೇಳಿದ್ರಣ್ಣ.
ಅಕ್ಕ, ಇವಾಗ ಡೆಲಿವರಿಗೆ ಅಂತ ಇಲ್ಲಿ ಬಂದ್ರಲ್ಲ, ಮತ್ತೆ ನೀವೇನಕ್ಕೆ ವಾಪಸ್ ಕಳ್ಸಿ?
ಡೆಲಿವರಿಗೆ ಅಂತ ಬಂದಿಲ್ಲ ಇವ್ರು, ಚೆಕಪ್ ಅಂತ ಕರ್ಸ್ಕೊಂಡು ಅದೇನಾಯ್ತು ಹೇಳಪ್ಪ ನೀಟಾಗಿ.
ನಾರ್ಮಲ್ ಆಗುತ್ತೆ ಇಲ್ವಾ ನೋಡೋಣ ಬಾ ಅಂತ. ನಾನು ಇಲ್ಲ, ನಾನು ಮೆಡಿಕಲ್ ಕರ್ಕೊಂಡು ಹೋಗ್ತೀನಿ, ಫಸ್ಟ್ ಟೈಮ್ ಅಲ್ಲೇ ಆಗಿರೋದು ನಾರ್ಮಲ್ ಅಂತ ಹೇಳಿದ್ರು. ಕೇಳಿಲ್ಲ. ನನ್ ಫೋನ್ ಎತ್ತಿಲ್ಲ ಅಂದ್ರೆ ನಮ್ಮ ಹೆಂಡತಿಗೆ ಫೋನ್ ಮಾಡೋದು. ಅವ್ರು ಆಶಾ ವರ್ಕರು,
ಅಣ್ಣ ಇಲ್ಲ
ಯಾರು ಫೋನ್ ಮಾಡಿದ್ದು?
ಆಶಾ ವರ್ಕರು ಗೀತಮ್ಮ ಕೋಡಲ್ಲಿ ಅವರು ಫೋನ್ ಮಾಡಿ ಹಿಂಸೆ ಕೊಡ್ತಾ ಇದ್ರು.
ಅವ್ರ ಹೆಸರು?
ಕರ್ಕೊಂಡ್ ಬಂದಿದ್ರು, ಚೆಕ್ ಮಾಡಕ್ ಕರ್ಕೊಂಡ್ ಬಂದಿದ್ರು ಡೆಲಿವರಿಗೆಲ್ಲ. ಅವ್ರು ನಾನು KGF ಅಲ್ಲಿ ಮಾತ್ರ ಆಸ್ಪತ್ರೆಯಲ್ಲಿ ನೋಡ್ತಾ ಇದ್ದಿದ್ದು.
ಹಾ.
ಒಂದ್ ವರ್ಷ 2 ವರ್ಷ ಸುತ್ತಾಡಿದ್ವಿ ಮಕ್ಳು ಬೇಕು ಅಂತ 2-3 ಲಕ್ಷ ಖರ್ಚು ಮಾಡಿದ್ದೀನಿ. ಕೋಲಾರಲ್ಲಿ ಒಂದ್ ವರ್ಷ ತಿರುಗಾಡಿದ್ದೀನಿ ಲಕ್ಷ್ಮೀ ಹಾಸ್ಪಿಟ್ಲಲ್ಲಿ. ಅಲ್ಲಿ ಮಗು ಆಗು ಕನ್ಫರ್ಮ್ ಆದ್ಮೇಲೆ KGF ಅಲ್ಲಿ ತೋರಿಸಿರೋದು. ಅವ್ರ ಡೇಟಾ ಕೊಟ್ಟಿಲ್ಲ.
ಆಶಾ ವರ್ಕರ್ ಏನಕ್ಕೆ ಇಡೋದು?
ಅಣ್ಣ, ಈಗ ನಾವು ಮಗು ಕಲ್ಸುವಾಗ
ಆಶಾ ವರ್ಕರ್ ಏನಕ್ಕೆ ಇಡೋದು? ಅಣ್ಣ, ನಾ ಕೇಳಿದ
ಇಲ್ಲಿ ಜಾಸ್ತಿ ಹಿಂಸೆ ಕೊಡ್ತಾ
ಚೆನ್ನಾಗೇ
ಕೇಳಿ,
ಇದಾರಂತ ನಮ್
ಇದ್ದಾನ. ಇಲ್ಲ, ಏನಾಗಿಲ್ಲ.
ಆಶಾ ವರ್ಕರ್ ಏನಕ್ಕೆ?
ನಾ ಮಗುಕ್ಕೂ ತಾಯಿಗೂ ತೊಂದ್ರೆ ಏನು ಇಲ್ಲ. ನಾವು ಕಲ್ಸುವಾಗ ಇಲ್ಲ
ಜಾಸ್ತಿ ಹಿಂಸೆ ಕೊಟ್ರಿ ಇವ್ರು. ಇವಾಗ ಈ ತರ ಮಾತಾಡ್ತಾ ಇದಾರೆ. ನಿನ್ನೆ ಈ ತರ ಮಾತಾಡಿಲ್ಲ ಇವ್ರು.
ಅವರು 1:30ನಲ್ಲಿ ಆಟೋ ಕರ್ಕೊಂಡು ಬಂದಿದ್ದಾರೆ.
ನಾವು
ಅವರು ಮಿಸ್ಸಸ್
ನನ್ ಕೈಯಲ್ಲಿ ಆಗ್ತಾ ಇಲ್ಲ, ಲಾಸ್ಟ್ ಟೈಮ್ ಈ
ಅಣ್ಣ, ಇಲ್ಲ, ಒಂದೂವರೆಯಿಂದ ಇಲ್ಲ
ಕಣ್ಣಲ್ಲಿ ಅವ್ರ
ತರ ಎಲ್ಲ ಮಾಡಿಲ್ಲ ಮೆಡಿಕಲ್ ಅಲ್ಲಿ. ಸೊ ಅವ್ರು ಚೆನ್ನಾಗಿ ಮಾಡಿದ್ರು, ಇವ್ರು ಜಾಸ್ತಿ ಹಿಂಸೆ ಕೊಡ್ತಾ ಇದ್ರು. ಇಲ್ಲಿ ಬೇಡ, ನನ್ಗೆ ಆಪರೇಷನ್ ಬೇಡ, ನಂಗೆ ನಾರ್ಮಲ್ ಮಾಡ್ಸು ಅಂತ ಇದ್ರು. ನನ್ಗೆ ಈ ತರ ಹಿಂಸೆ ಕೊಟ್ಟಿದ್ದಕ್ಕೆ ನನ್ಗೆ ನಾರ್ಮಲ್ಲೇ ಬೇಡ, ಹಾ ಆಪರೇಷನ್
ಇವಾಗ ಮಗು ಸಾಯೋದಕ್ಕೆ ಇವರೇ ಕಾರಣ, ನೇರ ಕಾರಣ.
ಅಣ್ಣ. ನೋಡಿ, ನಾನು ಮಗು ಕಲ್ಸುವಾಗ ಮಗು ಚೆನ್ನಾಗಿ
ಮಾಡಿಸ್ಬಿಡು. ನಾನು ಹೋಗಿ ಗುಟ್ಟಲ್ಲಿ ಹೋಗಿ ಆಟೋ ಕರ್ಕೊಂಡ್ ಬಂದಿದ್ದೀನಿ.
ಡೆಲಿವರಿ ಡೇಟೇ ಕೊಟ್ಟಿಲ್ಲ ಇವರು.
ನಾ ಇಲ್ಲಿ ನಿಲ್ಸಿದ್ದೀನಿ, ಆಟೋ ಹತ್ತಕ್ ಬಿಟ್ಟಿಲ್ಲ ಅವರು.
ಏನು
ಆಟೋ ಹತ್ಸಕ್ ಬಿಟ್ಟಿಲ್ಲ, ವಾಪಸ್ ಕಳ್ಸ್ಬಿಟ್ರು.
ಅಣ್ಣ, ಎಲ್ಲ ನಾರ್ಮಲ್ ಆಗಿತ್ತು ಅಂತಾನೆ ಹೇಳಿದೆ ನಾನು, ಬೇರೆ ಏನ ಹೇಳ್ದನ?
ಇವಾಗ ಯಾಕೆ ಹಿಂಗಾಯ್ತು ಮಗು? ಗಂಡ್ ಮಗು
ನಾನು ಕಲ್ಸುವಾಗ ಚೆನ್ನಾಗಿತ್ತಣ್ಣ ಮಗು.
3.5 ಕೆಜಿ ಇದ್ರೆ ನಾರ್ಮಲ್ ಆಗಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ನಾನು ಕಲ್ಸುವಾಗ ಇಲ್ಲ, ನಿಮ್ಗೆ ನಾನು ಕಲ್ಸುವಾಗ ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳಿ ಕಲ್ಸಿದ್ದೆ ನಾನು. ಹೇಳಿ ಬೇಕು ಸರಿ ಆಯ್ತಣ್ಣ, ಬೇತ್ಮಂಗಲಕ್ಕೆ ಹೋದ್ರಲ್ವಾ
ಕೈಯೆಲ್ಲ ಹಾಕಿ ಬ್ಲೀಡ್ ಆಗೋ ತರ ಮಾಡಿ ಎಲ್ಲ ಬ್ಲೀಡ್ ಆಗೋಗಿತ್ತು ಬಟ್ಟೆ ಎಲ್ಲ.
ಅಣ್ಣ? ಇಲ್ಲ, ನಿಜವಾಗ್ಲೂ ಇಲ್ವೇ ಇಲ್ಲ
ಅವು ನನ್ಗೆ ಆ ಹುಡ್ಗಿ ನಮ್ಮ ಹೆಂಡತಿ ಎಲ್ಲ ತೋರಿಸಿದ್ರು, ಎಲ್ಲ ಹೇಳಿದ್ರು, ನಿಮ್ ಮುಂದೆನೇ ಹೇಳ್ತಾ ಇದ್ದಾರೆ.
ಅಣ್ಣ. ಬ್ಲೀಡಿಂಗ್ ಡೆಲಿವರಿ ಆಗೋದು ಸ್ವಲ್ಪನೇ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತಣ್ಣ.
ನಮ್ಗೆ ನಾವ್ ಹೋಗ್ತೀವಿ ಅಂತ ಹೇಳಿದ್ರಲ್ಲ, ನಮ್ಗೆ ಆಗಲ್ಲ ಅಂತ ನೀವು ಕಳ್ಸ್ಬೇಕಲ್ಲ.
ಹಂಗನ ನಾನು ಅರ್ಧ ಅವರ್ ತಾನೇ ಇಟ್ಕೊಂಡಿದ್ದು
6 ಗಂಟೆ 6:30ವರೆಗೂ ಇಟ್ಕೊಂಡಿದಾರಪ್ಪ.
ಬೆಳಗ್ಗೆ ಅಲ್ಲ, 11:30ಗೆ ಬಂದಿದ್ದಲ್ವ ಅವರು?
ಅಣ್ಣ. ಇಲ್ಲ, 11.
ಏನ 11:30ಗೆ ಅವ್ರು ಬಂದಿದ್ದು ಇಲ್ಲ ಅಂತ ನೀವೇ
అవును, అంతే అయ్యింది. 12 కూడా కాలేదు.
11:30ಗೆ.
11:30ಯಿಂದ 7 ಗಂಟೆವರೆಗೂ ಏನ್ ನೀವು ಅಂತ ಸಾಹಸ ಮಾಡಿ ಏನ್
12 గంటలు కూడా కాలేదు. బిడ్డ వచ్చేసి వాళ్ళు.
ಅಣ್ಣ, ನನಗೇನು ಮಾಡಿಲ್ಲ ಅವ್ರಿಗೆ.
ಮಾಡಿರೋದು ನೀವು?
ನಾನು ಜಸ್ಟ್ ಚೆಕಪ್ ಮಾಡಿದೆ ಅಣ್ಣ.
7:30ವರೆಗೆ, 7 ಗಂಟೆವರೆಗೆ ಏನಕ್ಕೆ ಇಟ್ಕೊಂಡಿದ್ರಿ?
ನಾನು ಕಲ್ಸುವಾಗ ಮಗುನು ತಾಯಿನೂ ಚೆನ್ನಾಗೇ ಇದ್ರು ಅಣ್ಣ. ಬೇತ್ಮಂಗಲ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿನೂ ಚೆಕ್ ಮಾಡಿ ಅಲ್ಲಿನೂ ಆಗತ್ತೆ ಅಂತ.
ನೀವು ಪೇಷಂಟ್ ತರ ನೋಡಿಲ್ಲಪ್ಪ, ಅವ್ರ ಮನೇಲಿ ಕೆಲಸ ಮಾಡೋರ್ ತರ ಮಾತಾಡ್ತಾರೆ. ನಾ ಎಲ್ಲ ನೋಡ್ತಾನೆ ಇದೀನಿ,
ಹಾ, ಅವ್ರು
ನಾನು
ಎಲ್ಲನ ಆಗ್ಲಿ ಡೆಲಿವರಿ ಮಾಡ್ಬಿಡ್ತಾರೆ, ನಾರ್ಮಲ್ ಮಾಡ್ತೀವಿ ಮಾಡ್ತೀವಿ, ನಾ ಕೇಳ್ತಾನೆ ಇದೀನಪ್ಪ.
1:30ಗೆ ಅವ್ರ ಹೆಂಡತಿ ಕರ್ಕೊಂಡ್ ಬಂದಿದಾರಲ್ವಾ, ಅವ್ರ ಹೆಂಡತಿ
ನಾರ್ಮಲ್ ಆಗುತ್ತೆ ಅಂತ ಹೇಳೋದಪ್ಪ ನಾನು, ಸರಿನಾ?
ಹಾ,
ನೀವು ಹಂಗನು ನಾನು 6:30ಕ್ಕೆ ನಿಮ್ಗೆ ಕಳ್ಸಿದ್ದಾನೆ. ಬೇತ್ಮಂಗಲಕ್ಕೆ ಹೋಗಿರ್ತಾನೆ, ಬೇತ್ಮಂಗಲ ಅಡ್ಮಿಟ್ ಹಾಕೊಂಡಿಲ್ಲ ಅಣ್ಣ.
ಅವರೆಲ್ಲ ಆಶಾ ವರ್ಕರು ಅವರೆಲ್ಲಿ ಅವರೆಲ್ಲಿ ಅವ್ರು ಹೇಳ್ದಂಗೆ ನೀವು ಕೇಳಿದ್ದು, ನಾನೆಲ್ಲ ನೋಡಿದೆ.
ಅಲ್ಲ ಅವ್ರ ಮನೆ
ಅವ್ರು ಹೆಂಗ್ ಹೇಳ್ರ ಹಂಗ್ ಕೇಳಿದ್ ನೀವು.
ಡಾಕ್ಟರ್ ಅಲ್ವಾ ಡೆಲಿವರಿ ಮಾಡ್ಬೇಕಾದ್ರೆ ಡಾಕ್ಟರ್ ಅಲ್ವಾ?
ಅಲ್ಲ, ದೊಡ್ಡ ಡಾಕ್ಟರ್ ಆಗೋಗಿದ್ರೆ
ಅಣ್ಣ, ರಿಸ್ಕ್ ಆಯ್ತು ಅಂದ್ರೆ ನಾವು ಕಲ್ಸ್ಕೊಟ್ಬಿಡ್ತೀವಣ್ಣ, ಸರಿನಾ?
ಆ ನೀವು ಹಂಗಾದ್ರೆ
ರಿಸ್ಕ್ ಆಯ್ತು ಅಂದ್ರೆ ನಾವು
ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ, ನೋವು ಬರಕ್ ಇಂಜೆಕ್ಷನ್ ಕೊಟ್ಟಿಲ್ಲ,
ಡೆಲಿವರಿ ಮಾಡ್ಬೇಕಾದ್ರೆ ಡಾಕ್ಟರ್ ಇರ್ಬೇಕು ಅನ್ನೋದೇನಿಲ್ವಾ ನಿಮ್ಗೆ?
ಡಾಕ್ಟರ್ ಇರ್ಬೇಕು ಅಂತಿಲ್ಲ, ಬಟ್ ಡಾಕ್ಟ್ರಿಗೆ ನಾವೆಲ್ಲ ಇನ್ಫಾರ್ಮ್ ಮಾಡ್ತೀವಿ.
ಹಾ, ಎಲ್ಲಿ ಡಾಕ್ಟರ್
ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ.
ನಾವು ಇಂಜೆಕ್ಷನ್ ಏನು ಹಾಕಿಲ್ಲಪ್ಪ ನಿಮ್ಮನ್ನ ತೊಂದರೆ ಮಾಡಕ್ಕೆ, ಸರಿನಾ?
ಇದಾರ? ನಿಮ್ ಡಾಕ್ಟರ್ ಇದಾರ ಒಳಗಡೆ? ಡಾಕ್ಟರ್ ಇದಾರ ಒಳಗಡೆ? ಆ ಡಾಕ್ಟರ್ ಒಳಗಡೆ ಇದಾರಾ?
ಅಣ್ಣ, ಇಲ್ಲ, ಇವತ್ತು ರಜಾ ನಾವು, ಸೆಕೆಂಡ್ ಸ್ಯಾಟರ್ಡೆ ಅಲ್ಲ.
ಹಾ, ನಿನ್ನೆ ಇದ್ರ ಡಾಕ್ಟ್ರು?
ನಿನ್ನ ಅವ್ರ ಮೀಟಿಂಗ್ ಹೋಗಿದ್ರಣ್ಣ.
ಹಾ, ನಿನ್ನೆ ಮೀಟಿಂಗು, ಇವತ್ತು ರಜಾ, ಇನ್ಯಾವತ್ತು ಡಾಕ್ಟರ್ ಬರೋದು ಇಲ್ಲಿಗೆ?
ಡಾಕ್ಟರ್ ಇದಾರೆ ಅಂತ ಹೇಳ್ತಾರೆ, ನಾವೇ ಮಾಡೋದು ಅಂತ ಹೇಳ್ತಾರಪ್ಪ.
ಡೆಲಿವರಿ ಎಲ್ಲ ನಾವೇ
ಹೌದು, 11:30ಗೆ ಬಂದಿರ್ಬೇಕಾದ್ರೆ ನೀವು 7 ಗಂಟೆವರೆಗೆ ಇಟ್ಕೊಂಡಿದ್ರಲ್ವ, ಆಗಲ್ಲ ಅಂತ ಆಮೇಲೆ ಕಳ್ಸಿದ್ದೀರಾ.
ಅಣ್ಣ. ಎಲ್ಲ ನಾರ್ಮಲ್ ಆಗೇ ಇತ್ತಣ್ಣ.
ಡಾಕ್ಟರ್ನ ಯಾಕೆ ಕರ್ಸ್ಕೊಂಡಿಲ್ಲ ನೀವು?
ಅಣ್ಣ, ನಾರ್ಮಲ್ ಆಗಿ ಇತ್ತು
ನಾರ್ಮಲ್ ಆಗಿದ್ರೆ ಹಿಂಗೇನಕ್ಕಾಗುತ್ತೆ? ನಾರ್ಮಲ್ ಇದ್ರೆ ಹಿಂಗೇನಕ್ಕಾಗುತ್ತೆ?
ಒಂದ್ ವಾರ ಆಗಿತ್ತಪ್ಪ ಅಲ್ಲಿ ಕೆಜಿಎಫ್ ಹೋಗ್ಬಿಟ್ಟು
ಆ
ಅಣ್ಣ.
ಅಲ್ಲಿ ಚೆಕಪ್ ಮಾಡ್ಕೊ ಬಂದ್ ಮಗ ಎಲ್ಲ ಚೆನ್ನಾಗೈತೆ ಅಂತ ಹೇಳಿದ್ರು.
ಬೇತ್ಮಂಗಲಕ್ಕೆ ಹೋದ್ರಲ್ವಾ, ಬೇತ್ಮಂಗಲಲ್ಲಿ ಇಟ್ಕೊಂಡಿದ್ದಾರೆ 11 ಗಂಟೆ ಬರೀ ಬೇತ್ಮಂಗಲದಲ್ಲಿ ಅಣ್ಣ.
ಬೇತ್ಮಂಗ್ಲದಲ್ಲಿ ಇಟ್ಕೊಂಡಿಲ್ಲ. ನಾನ್ ಹೇಳೋದ್ ಕೇಳಿ, ಇಲ್ಲಿಂದ ಹೋಗಿದ ತಕ್ಷಣ ಅರ್ಧ ಅವರ್ ಇಲ್ಲ
11 ಗಂಟೆ ಬರೀ ಅಲ್ಲಿ ಇದ್ದಿದ್ದಾರಣ್ಣ.
11
1 ಅವರ್ ಒಳಗಡೆ ಅಲ್ಲಿ ನೋಡ್ಬಿಟ್ಟು BP ಜಾಸ್ತಿ ಇದೆ, ಮಗು ಜಾಸ್ತಿ ಟೆನ್ಷನ್ ತಗೊಂಡಿರೋದಕ್ಕೋಸ್ಕರ BP ಜಾಸ್ತಿ ಇದೆ, ನೀವು ಫಸ್ಟ್ ಇಲ್ಲಿಂದ ಕರ್ಕೊಂಡು ಹೋಗಿ, ಯಾವ ದೊಡ್ಡ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಅಣ್ಣ, 11 ಗಂಟೆ ಬರೀ ಇಲ್ಲ ನೀವು ಬೇತ್ಮಂಗಲದಲ್ಲಿ
ನನ್ನ ಹೆಂಡತಿ ಅಳ್ಕೊಂಡ್ ಕೇಳ್ಕೊಂಡ್ರೆ ಕೂಡ ಬಿಟ್ಟಿಲ್ಲಪ್ಪ ಇವರು.
11:30ಯಿಂದ 7 ಗಂಟೆವರೆಗೆ ಇಟ್ಕೊಂಡಿದ್ದೀರಾ. ಅವ್ರು
ಅಣ್ಣ. ಇಲ್ಲಿ ತೊಂದ್ರೆ
ಅಲ್ಲಿ
ನಿಮ್ಗೆ ನಾನು ಹೇಳೋದೇನ್
ಆಯ್ತು ಅಂದ್ರೆ
ಕಣ್ಣಲ್ಲಿ ನೀರ್ ಹಾಕೊಂಡ್
ಗೊತ್ತಾ?
ಆಯ್ತು.
ಕೇಳಿದ್ರೆ ಕೂಡ ಬಿಟ್ಟಿಲ್ಲ.
ಅವ್ರ ಕಣ್ಣಲ್ಲಿ ನೀರ್ ಹಾಕೊಂಡ್ರಲ್ವಾ? ಯಾರು ಕಣ್ಣಲ್ಲಿ ನೀರ್ ಹಾಕೊಂಡು ಅವ್ರು ಹೋಗ್ಬೇಕು ಅಂತ ಆಟ ಕರ್ಕೊಂಡಿದ್ರಲ್ಲ, 1:30ಗೆ ಆಟ ಕರ್ಕೊಂಡು ನೀವು 1:30
ಒಂಥರ ನಾಯಿನ್ ತರ ಮಾತಾಡ್ದಂಗ್ ಮಾತಾಡ್ತಾರೆ ಅವ್ರ ಆಶಾ ವರ್ಕರ್ ಇವ್ರಿಬ್ರು.
ಅಣ್ಣ, ಇಲ್ಲ, 1:30ಕ್ಕೆಲ್ಲ ಅವ್ರು ತಕೊಂಡಿಲ್ಲ ಅಣ್ಣ.
ಕಳ್ಸ್ಬೇಕಾಗಿತ್ತು ನೀವು. ಇನ್ಯಾವಾಗ 7 ಗಂಟೆ ಕರ್ಸ್ಕೊಂಡ್ರಾ?
4 ಇಲ್ಲ, 4 ಹೋದಣ್ಣ.
ಮಗುನ ಹೊಟ್ಟೆಯಲ್ಲಿ ನೀವು ನೋಡಿದ್ರೆ ಚೆನ್ನಾಗಿದೆ ಇಲ್ಲ ಅಂತ
11:30ಗೆ ಬಂದಿದ್ದಪ್ಪ, 2 ಗಂಟೆಗೆಲ್ಲ.
ಚೆನ್ನಾಗೇ ಐತಣ್ಣ, ಚೆನ್ನಾಗ್
11:30 ಬೆಳಗ್ಗೆ 11:30 ಬಂದಿರೋರ್ನ
ಗೀತಮ್ಮ
ಅಣ್ಣ.
7 ಗಂಟೆವರೆಗೂ ಸಾಹಸ ಮಾಡಿದ್ದೀರಾ ನೀವು.
ಆಶಾ ವರ್ಕರ್ ಗೀತಮ್ಮನ ಏನಪ್ಪ ಮನುಷ್ಯರು ನೋಡೋ ತರ ನೋಡಿಲ್ಲ ಇವ್ರು.
ನಾನು ಕಲ್ಸುವಾಗ ಚೆನ್ನಾಗೇ ಇದ್ರಪ್ಪ, ಚೆನ್ನಾಗಿ
లేదమ్మా, అయ్యాలతో
ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿ ನೀವು ನೋಡಿದ್ರ
ಆಗಲ್ಲ
తెలిసిన పుస్తే చెప్పాలి
ಮಗುನ?
ಆಗಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಕೊಡ್ತಾ ಇದ್ರಪ್ಪ.
కదా. చలో చెప్పు, పుస్తే చెప్పాలి కదా.
ಅವ್ರು ನಿಮ್ಮವರೆಗೂ ಬಂದ ಡೆಲಿವರಿ ಮಾಡ್ಸಿದ್ರ?
మీకు అయితే చూడాలా లేకపోతే పెట్టాలా?
ನೋಡ್
ಅವರು ನಿಮ್ಮವರೆಗೂ ಡೆಲಿವರಿ ಮಾಡ್ಸಂತ ಹೇಳಿ ಬಂದ್ರ
ಆಟ ಕರ್ಕೊಂಡ್ ಬಂದ್ಬಿಟ್ಟಪ್ಪ ನಾನು.
చెక్ ಮಾಡ್ದಣ್ಣ, ಚೆಕ್ ಮಾಡಿ
ಯಾರು? ಯಾರಮ್ಮ ಚೆಕಪ್ಗೆ? ನೀವು ಚೆಕಪ್ಗೆ ಅಂತ ಹೇಳಿ ಕರ್ಕೊಂಡಿರೋದು ಮಗುನ ಅಲ್ಲ, ನೀವು ಚೆಕಪ್ಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಈ ತರ ಮಾಡಿದ್ರೆ ಏನದಕ್ಕೆ ಅರ್ಥ?
నొప్పులు వచ్చింది అని చెప్పి మీరు
ನೋಡಿ, 4 ವರ್ಷ ನನ್ನ ಮಗುಗೆ, 5 ವರ್ಷ. ಫಸ್ಟ್ ಟೈಮ್ ನಾರ್ಮಲ್ ಆಗಿದೆ, ಇಲ್ಲೇ ಮಾಡ್ತಾರೇನೋ ಅಂತ ನಂಬ್ಕೊಂಡು ಬಂದಿದ್ದು. ಇಲ್ಲಾಂದ್ರೆ ಎಷ್ಟು ಲಕ್ಷ ಖರ್ಚಾಗಿದ್ರೆ ಕೂಡ ನಾನು 4 ಗಂಟೆಗೆಲ್ಲ ಮೇಡಮ್,
ಅದನ್ನು ನೋಡಿ, ಒಂದ್ ನಿಮಿಷ,
11:30ಗೆ,
11:30ಗೆ.
ಒಂದ್ ಸೆಕೆಂಡು.
ಬೆಳಗ್ಗೆ 11:30 ಮೇಡಮ್ ಬಂದಿರೋದು.
ಅದನ್ನ ಏನಕ್ ಬಂದಿರೋದು ಕೇಳಿ ಸರ್, ಪೂರ್ತಿ ಮಾತಾಡೋದ್ ಕೇಳಿಸ್ಕೊಳ್ಳಿ.
ಏನ್ ಹೇಳಕ್ ಬಂದಿರೋದು? ಬೆಳಗ್ಗೆ 11:30ಗೆ ಬಂದಿರೋದು, 4:30ಗೆ ಅಂತ ಹೆಂಗಂತೀರ ನೀವು?
ನೋಡ್కొని వచ్చింది కదా.
ಅದೇ చెప్తాన్మా
ಹಾ, ಅವ್ರೇನ್
నొప్పులు
నేను.
ಡೆಲಿವರಿಗಂತ ಒಂದಕ ಡೆಲಿವರಿಗೆ ಅಂತ
రాకుండా కాన్పు నొప్పులు వస్తాయని ఏంటి చెప్పాలా?
మా పూర్తి మాట్లాడే
ಕರ್ಸಿಲ್ಲ ಅವ್ರು. ಒಂದ್ ನಿಮಿಷ ಹೇಳೋದು ಅವ್ರು.
ನೋವು ಇಂಜೆಕ್ಷನ್ ಹಾಕಿದ್ರೆ
చెప్పాడంటే
ನೀವು ನಿನ್ನೆ ಇರ್ಲಿಲ್ಲ.
ಡೆಲಿವರಿ ಮಾಡ್ತಾರಾ ಮೇಡಮ್ ನಿಮ್ಮ ಹಾಸ್ಪಿಟ್ಲಲ್ಲಿ?
ಇಲ್ಲಿ ನೋಡಿ, ಇಲ್ಲಿ ಒಂದ್ ನಿಮಿಷ, ಇಲ್ಲಿ
ಸರ್, ನೋವು ಇಂಜೆಕ್ಷನ್ ನಾವ್
ಆಶಾ ವರ್ಕರ್
ನೋಡಿ, ಇಲ್ಲಿ
ಹಾಕಲ್ಲ ಸರ್, ನೋವು ಇಂಜೆಕ್ಷನ್ ನಾವ್ ಹಾಕಲ್ಲ ಸರ್,
ಡೆಲಿವರಿ ಮಾಡ್ತಾರಾ? ಅಲ್ಲ, ಆಶಾ ವರ್ಕರ್ ಡೆಲಿವರಿ ಮಾಡೋದಾ?
ಮೇಡಮ್ ಹೇಳೋದು ಒಂದ್ ನಿಮಿಷ ಕೇಳಿ.
ಡಾಕ್ಟರ್ ಅಲ್ವಾ?
ಮಾಡಲ್ಲ ಸರ್.
లేదు, నొప్పులు రాలేదు కదా, చెయ్యి పంపించాలి కదా.
ಓಕೆ మా, నేను
ಒಂದ್ ನಿಮಿಷ.
ಒಬ್ಬೊಬ್ಬರೇ ಮಾತಾಡ್ಲಿ.
మాట్లాడేది పూర్తి ಕೇಳಿಸ್ಕೊ.
నేను మాట్లాడతాను.
పూర్తి అర్థమవుతా ఉంది,
3
నేను అడుగుతాను.
అర్థమవుతా ఉంది.
దినాలు ఇంకా మీ ఇంటి దగ్గరకు వచ్చి చెకప్ పిలిచిందారా లేదా?
మా ఇంటి ನಮ್ಮ ಮನೆ ಹತ್ರ ಬಂದಿಲ್ಲ ಮೇಡಮ್ ಅವರು.
ಫೋನ್ ಮಾಡಿ ಕರ್ದಿದಾರ?
ಫೋನ್ ಮಾಡಿ ಕರೆದಿದ್ದು.
ಯಾಕೆ ಸರ್ ಬಂದಿಲ್ಲ ನೀವು? BP ಇರೋ ಪೇಷಂಟ್ ಯಾವತ್ ಸರ್ ಮುಂಚೆ ಚೆಕಪ್ ಬಂದಿರೋದು ನೀವು ಅಲ್ವಾ?
ನಾವು KGF ಅಲ್ಲಿ ನೋಡ್ತಾ ಇದೀವಿ ಮೇಡಮ್. ನಾವ್ ಯಾವಾಗ್ಲೂ ಇಲ್ಲಿ ಬಂದು ಇದ್ ಮಾಡಿಲ್ಲ.
ಆ KGF ಅಲ್ಲಿ ತೋರ್ಸ ಒಂದು ತಿಂಗಳಿಂದ BP ಮಾತ್ರ ತಗೊಂಡಿಲ್ಲ ತಾಯಿ. ನೀವ್ ಕರಿತಿರೋ ಬಿಡ್ತಿರೋ ಇದೆ, ಬಟ್ ನಿನ್ನೆ ಇಲ್ಲಿ ರೆಕಾರ್ಡ್ಸ್ ಅಲ್ಲಿ ಬರ್ದೆ ಒಂದ್ ತಿಂಗಳಿಂದ ತಗೊಂಡಿಲ್ಲ.
BP ಮಾತ್ರ ಇವಾಗ ಮನೆಯಲ್ಲೇ ಇದೀವಿ, ಮನೆಯಲ್ಲೇ ಇದೆ, ತೋರಿಸ್ತೀವಿ ಮೇಡಮ್.
ನೀವ್ ಬಂದವಾಗ
ಮೇಡಮ್, ನೀವು ರೆಕಾರ್ಡ್ಸ್ 100 ಬರ್ಕೊಳ್ಳಿ.
ಇಲ್ಲ ಮೇಡಮ್, ಇರಿ ಮೇಡಮ್.
ನೀವು ಆಗಿರೋದೇನು, ನೀವು ಮಾತಾಡ್ತಾ ಇರೋದೇನೋ, ಆಗಿರೋದೇನೋ, ನೀವು ಮಾತಾಡ್ತಾ ಇರೋದೇನೋ.
ಸರ್ ಆಗಿರೋದ್ ಏನ್ ನಾವಿಲ್ಲ
BP ಮಾತ್ರೆ ನೀವು ತಗೊಂಡಿದ್ರೆ ನೀವು ನೋಡಿದೀರಾ?
ಅಲ್ಲ ಮೇಡಮ್, ನೀವು ಡಾಕ್ಟರ್ ಈ ತರ
నొప్పులు రాకుండా వీళ్ళు ఎక్కడ
ಅಲ್ಲ, ಒಂದ್
ಮಾತಾಡಿದ್ರೆ
చేసేసరే
ತಿಂಗಳಿಂದ ತಗೊಂಡಿಲ್ಲ ಅಂದ್ರೆ ಏನು?
ನೀವಲ್ಲ ಡಾಕ್ಟ್ರು, ಅವರ ಡಾಕ್ಟ್ರು, ಅವರ ಡೆಲಿವರಿ
ನೀವು ನೋಡಿದ್ರಾ?
ಸರ್, ಇಲ್ಲಿ ಬಂದು 2 ಅವರ್ಸ್
ಮಾಡೋದು ಅಲ್ಲ ಮೇಡಮ್.
ಏನು ಇಲ್ಲಿ ನೋಡಿ, ಒಂದ್ ನಿಮಿಷ, ಆಗಿರೋದು ವಾಸ್ತವ ಏನೋ ತಿಳ್ಕೊಂಡ್ ಮಾತಾಡ್ಬೇಕು ನೀವು.
ನನ್ ಕರ್ಸಿದ್ದವ್ರು ಮಗು ನಾರ್ಮಲ್ ಆಗುತ್ತೆ, ಹೆಂಗಿರುತ್ತೆ ನೋಡೋಣ ಅಂತ ಕರ್ಸಿದ್ ನನ್ನ.
ವಾಸ್ತವ ಏನಿದೆ ತಿಳ್ಕೊಂಡ್
ಅಲ್ವಾ?
ಹೌದಾ
ಮಾತಾಡಿ.
ಆಗಲ್ಲ ಅಂತ ರೆಫರ್ ಮಾಡ್ಲಿಲ್ವಲ್ಲ
నొప్పులు వస్తా ఉంది అని చెప్తే
ಯಾವಾಗ ಇರೇ ಒಂದ್ ನಿಮಿಷ, ಆಗಿರೋದೇನ್ ಗೊತ್ತಾ? ನಿಮ್ ಸ್ಟಾಫ್ ಹೇಳಿದ್ದೆ ನಿಜ ಅಲ್ಲ. ಇಲ್ಲಿ ನಷ್ಟ ಆಗಿರೋರ್ದು ಕೇಳ್ಬೇಕು ಕಷ್ಟ ಏನು ಅಂತ.
ಹೇಳಿ.
ಆಗಿರೋದೇನ್ ಗೊತ್ತಾ? ನಿನ್ನೆ ಫೋನ್ 3 ದಿನದಿಂದ ಫೋನ್ ಮಾಡಿರೋದು ನಿಜ, ಕರೆದಿದ್ದಾರೆ. ಅವ್ರು ಏನ್ ಹೇಳಿದಾರೆ, ಸೋಮವಾರ ಚೆಕಪ್ ಬರಕ್ ಹೇಳಿದ್ದಾರೆ. BP ಮಾತ್ರ ಕಂಟಿನ್ಯೂ ಅವ್ರು ಮಾಡ್ತಾ ಇದ್ದಾರೆ. ತಗೊಂಡು ನಿನ್ನೆ ಕರೆದಿದ್ದಾರೆ, ಅವ್ರ ಚೆಕಪ್ ಸೋಮವಾರ ಬರಕ್ ಹೇಳಿದ್ದಾರೆ. ನಿಮ್ಮ ಇವರು ಆಶಾ ವರ್ಕರ್ ಫೋನ್ ಮಾಡಿ 3 ದಿನದಿಂದ ಪ್ರೆಷರ್ ಹಾಕಿದ್ದಾರೆ, ಅದಕ್ಕೆ ನಿನ್ನೆ ಕರ್ಕೊಂಡ್ ಬಂದಿದ್ದಾರೆ. ಏನಕ್ಕೆ? ಚೆಕಪ್ ನಾರ್ಮಲ್ ಆಗುತ್ತಾ ಇಲ್ವೋ ನೋಡ್ತೀವಿ ಬನ್ನಿ.
ನೋಡೋದಿಕ್ ಹೌದು ಹೌದು.
ಹೌದು, ಕರ್ಕೊಂಡ್ ಬಂದಿದಾರಲ್ವಾ? ಕರ್ಕೊಂಡ್ ಬಂದಾಗಿದೆ, ಸ್ವಲ್ಪ ಲೇಟ್ ಆಗುತ್ತೆ ಚೆಕಪ್ ಏನೋ ಹೇಳಿದ್ರಂತೆ. ಮಗುನ್ ಕರ್ಕೊಂಡ್ ಬಂದಿದ್ದಾರೆ ಅಂತ ಇಬ್ರು.
ಹ್ಮ್
ಮಗುನ್ ಕರ್ಕೊಂಡು ಹೋಗಿ ಮನೆಯಲ್ಲಿ ಬಿಡಕ್ ಹೋಗಿದ್ದಾರೆ. ಬಿಟ್ಬಿಟ್ಟು ಬರೋಷ್ಟರಲ್ಲಿ ಆಶಾ ವರ್ಕರ್ ಫೋನ್ ಮಾಡಿದ್ದಾರೆ, ಸ್ವಲ್ಪ ಮಾತಾಡ್ಬೇಕು ಬಾ ಅಂದ್ರಂತೆ. ಬಂದಿದ್ದಾರೆ. ಬಂದಿದ ತಕ್ಷಣ ಹೇಳಿದ್ರಂತೆ, ಡೆಲಿವರಿ ಆ ಹುಡುಗಿ ನೋವು ಬಂದಿದೆ, ಡೆಲಿವರಿ ಮಾಡ್ಬೇಕು, ಆ ಹುಡುಗಿ ನೋವು ಗೊತ್ತಾಗ್ತಾ ಇಲ್ಲ, ಆ ಹುಡುಗಿ ನೋವು ಬಂದಿರೋದು, ಡೆಲಿವರಿ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅವ್ರು ಆಗು ಹೇಳಿದ್ದಾರೆ, ನಿಮ್ಗೆ ನಾರ್ಮಲ್ ಮಾಡೋಕ್ಕಾಗದಿದ್ರೆ ಮಾಡಿ, ನೀವು ಈ ತರ ಇನ್ನೂ ಡೆಲಿವರಿ ಡೇಟೆ ಕೊಟ್ಟಿಲ್ಲ, ಹೇಗೆ ಮಾಡ್ತೀರಾ ಅಂದ್ರೆ, ಇಲ್ಲ ನೋವು ಬಂದಿದೆ, ಆ ಹುಡುಗಿ ಗೊತ್ತಾಗ್ತಾ ಇಲ್ಲ, ಡೆಲಿವರಿ ಮಾಡ್ಲೇಬೇಕು ಅಂತ ಹೇಳಿದ್ರಂತೆ.
ಹ್ಮ್
ಹಾಗಂಗಿದ್ರೆ ದಯವಿಟ್ಟು ಮಾಡ್ಕೊಡಿ ಅಂತ ಕೇಳಿದ್ದಾರೆ. ಅವರು 11:30ಗೆ ಬಂದಿರೋ ಪೇಷಂಟ್ನ 7 ಗಂಟೆವರೆಗೂ ಆ ಹುಡುಗಿ ಆ 1:30 ಎಲ್ಲ ಹತ್ಕೊಂಡ್ ಬಂದು ಹೇಳಿದಾರಂತೆ, ಇವ್ರು ನನಗೆ ಫಸ್ಟ್ ಸಲ ಡೆಲಿವರಿ ಆದಾಗ ಈ ತರ ಮಾಡಿಲ್ಲ, ಇವ್ರು ತುಂಬಾ ತೊಂದರೆ ಕೊಡ್ತಾ ಇದಾರೆ, ದಯವಿಟ್ಟು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ.
ಹ್ಮ್
1:30ನಲ್ಲಿ ಹೋಗಿ ಆಟೋ ಕರ್ಕೊಂಡ್ ಬಂದಿದ್ದಾರೆ.
ಹ್ಮ್
ಆಟೋ ಹತ್ತಕ್ ಬಿಟ್ಟಿಲ್ವಂತೆ.
ಒಂದು ಆಟೋ ಡ್ರೈವರ್ ಎಷ್ಟು?
ನಾನು ಫೋನ್ ಮಾಡಿಲ್ಲ ಮೇಡಮ್, ನಾನೇ ಹೋಗಿ ಕರ್ಕೊಂಡ್
ಕರ್ಕೊಂಡ್ ಬಂದಿರೋದು.
ಆಟೋ
ಎಷ್ಟೊತ್ತಿಗೆ?
5 ಗಂಟೆಯಲ್ಲಿ.
ಯಾರು? ಇಲ್ಲಿ ಸಾಕ್ಷಿ ಹೇಳೋದಕ್ಕೆ ಕೋರ್ಟ್ ಅಲ್ಲ. ನೀನ್ ಯಾರು ಕರ್ಕೊಂಡ್ ಬಂದಿದ್ದಿಲ್ಲಿ?
ಬಂದು ಗಾಡಿಯಲ್ಲಿ.
ಯಾರ್ ನೀನ್ ಎಷ್ಟೊತ್ತಲ್ಲ? 5 ಗಂಟೆನಲ್ಲಿ ಕರ್ಕೊಂಡ್ ಬಂದಿದ್ದು ನೀನು?
5 ಗಂಟೆ.
3 ಗಂಟೆ 2 ಗಂಟೆ ಆಗಿತ್ತು.
5 ಗಂಟೆ ಬಂದು ವಾಪಸ್
ನಿಮ್ಮಲ್ಲಿ ಕ್ಯಾಮ್ರಾ ಇದೆಯಾ? ಚೆಕ್ ಮಾಡಿ.
ಸರ್, ರೆಕಾರ್ಡ್ಸ್ ತೆಗಿಯಕ್ಕೆ
ತೆಗ್ಸಿ ಚೆಕ್ ಮಾಡಿ. ಆಟೋ ಎಷ್ಟೊತ್ತು ಬಂದಿರೋದಂತ. ಏ, ನೀನ್ ಇಲ್ಲೇ ಇರ್ಬೇಕಾಗ ನೀನು?
ಇರ್ತೀನಿ.
ಇರ್ಬೇಕು.
ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
5 ಗಂಟೆ ಒಳಗಡೆ ಏನಾದ್ರು ಆಟೋ ಬಂದಿದ್ರೆ ನಿನ್ ಮೇಲೆ ಕೇಸ್ ಹಾಕ್ಸ್ತೀನಿ, ಇವಾಗ ಹೇಳ್ತಾ ಇದ್ದೀನಿ.
ರೈಟ್.
ಸುಳ್ಳು ಸುಳ್ಳು ಹೇಳಿದ್ರೆ ಕೇಸ್ ಆಗುತ್ತೆ.
ಹಾಕು.
ಇದಿರು. ನೀನು ನೋಡ್ಕೊಳ್ರಿ ಇದನ್ನ.
ನಾನ್ ಇಲ್ಲೇ ಇದ್ದೀನಲ್ಲ.
ಆಯ್ತು, 7 o'clock ಏನೋ ಇಲ್ಲಿಂದ ಕಳ್ಸ್ಕೊಟ್ಟಿದ್ದಾರೆ.
ನೀನು ಪಾಡು ನೀನು.
ಇಲ್ಲ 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 ಇಲ್ಲ, ಇರ್ಬೇಕು. ಏ, ಇರ್ಬೇಕಪ್ಪ.
ನೀನು
ಸಾಕ್ಷಿ ಗೀಕ್ಷಿ ಇಲ್ಲ.
ನೀನು ಪಾಡು ನೀನು ಹೋಗ್ತಾರೆ ಅಷ್ಟೇ.
ನಾನು
ಇಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ.
ಬೇರೆ
ಮಾತಾಡೋದೇ ಬರ್ತಾ ಇಲ್ಲ.
7 ಗಂಟೆ ಮೇಲೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸ್ವಲ್ಪ ಹೊತ್ತು ನೋಡಿದ್ದಾರೆ, BP ಸ್ವಲ್ಪ ಜಾಸ್ತಿ ಆಗಿದೆ.
ಆಯ್ತು ಸರ್, ಚೆಕ್ ಮಾಡಿ ಬಿಡಿ ಸರ್, ನಾನು ಬಂದಿರೋ ಟೈಮ್ ಅಷ್ಟು. ಸೈಲೆಂಟ್ ಆಗಿ
ಇಲ್ಲ, ಅವ್ರು ಹೇಳ್ಕೊಟ್ಟಿದ್ದಾರೆ, ಅವ್ರು ಮಾತಾಡ್ತಾರೆ. ಅವ್ರು ಹೇಳ್ಕೊಟ್ಟಿದ್ದಾರೆ, ಅವ್ರು ಮಾತಾಡ್ತಾರೆ.
ಹುಡುಗಿ ಬಂದು ಇಳ್ಕೊಂಡ್ಬಿಟ್ರು, ನಾನು ಒಳಗಡೆ ಬರಲ್ಲ, ನಂಗೆ ಜಾಸ್ತಿ ಹಿಂಸೆ ಕೊಡ್ತಾ ಇದಾರೆ, ನೋವಿಗೆ ಇಂಜೆಕ್ಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ.
ಇಲ್ಲಿಂದ ಹೋಗ್ಬೇಕಾದ್ರೆ ಬ್ಲೀಡಿಂಗ್ ಅಂತೆ ಮಗು.
ಬಾಬು, హింస ఏమని టీవీ వాళ్ళు ఏం చేసి హింస ఏం పెట్టి చెప్తా అది చెప్పు.
ಅಲ್ಲ, ಏನಕ್ಕೆ? ಡೆಲಿವರಿ
నువ్వు మూసి పెట్టుకుని మాట్లాడితే
ನಾನು ಹೊರಗಡೆ ಹೋದ್ರೆ
ಅಟ್ಲೀಸ್ಟ್ 11:30ರಿಂದ 4 ಗಂಟೆ ನಿಮ್ಗೆ 7 ಗಂಟೆ
డాక్టర్ లేకపోయినా డాక్టర్
ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮಗು ಸಾವಿಗೆ ಕಾರಣರಾದ ಆಸ್ಪತ್ರೆ ಡಾಕ್ಟರ್ಗೆ ಹೇಳಿ ಧಿಕ್ಕಾರ, ಮಗು ಸಾವಿಗೆ ಕಾರಣರಾದ ಆಸ್ಪತ್ರೆ ನರ್ಸ್ಗಳಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.